Sk news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ವೇದಿಕೆ ಮೇಲೆ ಹಾಸನ ಆಸೀನರಾಗಿರುವ ಗಣ್ಯರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಾರ್ವಜನಿಕರಿಗೆ ಮತ್ತು ಕಟ್ಟಡ ಕಾರ್ಮಿಕರಿಗೆ ಮತ್ತು ಮಾಧ್ಯಮದವರಿಗೆ ಎಲ್ಲರಿಗೂ ವಂದಿಸುತ್ತಾ, ಈ ಕಟ್ಟಡ ಕಾರ್ಮಿಕರಿಗೆ ಮಂಡಳಿಯಿಂದ ಯಾವ್ಯಾವ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ, ಕಾಲ ಕಾಲಕ್ಕೆ ಎಲ್ಲವನ್ನು ನೀಡ್ತಾ ಇದ್ದೀವಿ. ಈಗ ಪ್ರಸ್ತುತ ನಮಗೆ ಮಂಡಳಿಯಿಂದ ನಮಗೆ ಎರಡು ಸಾವಿರ ಕಿಟ್ಗಳು ಬಂದಿದೆ. ಸದರಿ ಕಿಟ್ಗಳನ್ನು ಇವತ್ತು ಗಾರೆ ಮೇಸ್ತ್ರಿಗಳು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಪಟ್ಟಿಗಳು ಯಾವುದನ್ನು ರಿಸೀವ್ ಮಾಡಿದ್ದೀವೋ ಅದು ಎಲ್ಲರಿಗೂ ಇವತ್ತು ಒಂದು ಸಾವಿರ ಜನ ಹತ್ರಕ್ಕೆ ನಾವು ಪಟ್ಟಿ ಮಾಡಿಕೊಂಡು ಎಲ್ಲರಿಗೂ ವಿತರಣೆ ಮಾಡೋಣ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಸಾಹೇಬರು ಸಾಂಕೇತಿಕವಾಗಿ ಇದನ್ನು ಮಾಡಿಕೊಡ್ತಾ ಇದ್ದಾರೆ. ತದನಂತರ ಆರ್ ಎಂ ಸಿ ಯಾರ್ಡಲ್ಲಿ ಎಲ್ಲ ಕಾರ್ಮಿಕರಿಗೂ ಇವತ್ತು ಎಷ್ಟು ಜನ ಸಾಧ್ಯವಾಗುತ್ತೋ ಅಷ್ಟು ಜನ ಕೊಡ್ತಿದ್ದೀವಿ. ಯಾವುದೇ ಗೊಂದಲ ಇಲ್ಲದೆ ನಿಧಾನಕ್ಕೆ ತಗೊಂಡು ಹೋಗಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ ಇವತ್ತು ಗಾರೆ ಮೇಸ್ತ್ರಿ ಹಾಂ ಓಕೆ ಸರ್, ಅದನ್ನೇ ಸರ್, ನಾನು ಅದೇ ಫಾರ್ಮಾಲಿಟಿಗೆ ಇಲ್ಲಿ ಒಂದು ಐವತ್ತು ಜನಕ್ಕೆ ಇಟ್ಕೊಂಡಿದ್ದೀನಿ ಸರ್.
ಹೆಸರು ಹೇಳ್ಬಿಡಿ, ಅವ್ರ ಹೆಸರು. ಒಂದು ಹತ್ತು ಜನ ಸಾಮೂಹಿಕ ಕೊಟ್ಬಿಡೋಣ, ಮಿಕ್ಕಿದವ್ರು ಕೊಟ್ಬಿಡಿ. ಐವತ್ತು ಜನಕ್ಕೆಲ್ಲ ಆಗುತ್ತೆ.
ಇಲ್ಲಿ ಒಂದು ಹತ್ತು ಆಯಿತು ಸರ್, ತಾವು ಹತ್ತು ಜನ ಕೊಡಿ ಸರ್.
ಒಂದು ಹತ್ತು ಜನ.
ಉಳಿದಂತೆ ಉಳಿದಂತೆ ಎಲ್ಲರೂ ಆರ್ ಎಂ ಸಿ ಎರಡಕ್ಕೆ ಹೋಗಿರಿ. ಇವಾಗ ಸಾಂಕೇತಿಕವಾಗಿ ಸಾಹೇಬರು ಕೊಡ್ತಾರೆ ಒಂದು ಹತ್ತು ಜನಕ್ಕೆ. ಅವ್ರ ಹತ್ತು ಜನ ನಾವು ಹೆಸರು ಕರಿತೀವಿ, ಅವ್ರು ಬನ್ನಿ. ಮುಂದಿನ ಸಾಲ ಫಸ್ಟ್ ಸಾಲಲ್ಲಿ ಯಾರ್ಯಾರು ಇದ್ದಾರೆ ಅವ್ರ ಹೆಸರೆಲ್ಲ ಕರಿತೀವಿ, ಅವ್ರ ಹತ್ತು ಜನ ಬಂದು ತಗೊಳ್ಳಿ. ಉಳಿದಂತೆ ಎಲ್ಲರೂ ಆರ್ ಎಂ ಸಿ ಎರಡಕ್ಕೆ ಬನ್ನಿ. ಇವತ್ತು ಶಾಂತವಾಗಿ ನಿಂತು ದಯವಿಟ್ಟು ಕಿಟ್ಗಳನ್ನ ತಗೊಳ್ಳಿ. ನಾವು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅಂತ ದಯವಿಟ್ಟು ಯಾರು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಬೇರೆ ಕೆಲಸ ಇದೆ, ಮಾರ್ಕೆಟ್ಗೆ ಹೋಗ್ಬೇಕು, ಇದೆಲ್ಲ ಯಾರು ಹೇಳ್ಬೇಡಿ. ಯಾಕಂದ್ರೆ ಕಿಟ್ ತೊಗೊಳಕ್ ಬಂದಿದ್ದೀರಿ, ದಯವಿಟ್ಟು ಶಾಂತವಾಗಿರ್ಬೇಕು. ಯಾಕಂದ್ರೆ ಸಾವಿರ ಜನಕ್ಕೆ ನಾವು ಕೊಡ್ಬೇಕಾದ್ರೆ ಅದಕ್ಕೆ ವ್ಯವಸ್ಥಿತವಾಗಿ ನೀವು ನಮಗೆ ಸಹಕರಿಸ್ಬೇಕು. ಅದನ್ನ ನಾನು ತುಂಬಾ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಇವತ್ತಿನ ದಿವಸ ಕಾರ್ಮಿಕ ಇಲಾಖೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಟೂಲ್ ಕಿಟ್ ಕಾರ್ಯಕ್ರಮ ಏನಿದೆ, ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಅರ್ಹ ಫಲಾನುಭವಿಗಳಿಗೆ ನಾನು ಮೊದಲಿಗೆ ಸ್ವಾಗತವನ್ನು ಬಯಸುತ್ತಾ ಒಂದು ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ತಿದ್ದೀರಿ, ತಾವು ಅನೇಕ ಕಷ್ಟಗಳನ್ನು ಅನುಭವಿಸಿ ಮತ್ತೆ ನಿಮಗೆ ಏನು ನಿಮಗೆ ಬೇಕಾಗಿದ್ದ ಸಾಮಗ್ರಿಗಳು ಇಲ್ಲದೆ ಇರ್ತಕ್ಕಂಥ ಒಂದು ಸಮಯನೂ ಇರುತ್ತೆ. ಆ ಒಂದು ಕಷ್ಟದಲ್ಲಿ ಕೆಲಸ ಮಾಡ್ತಾ ಇರ್ತೀರಿ. ಆ ಒಂದು ದೃಷ್ಟಿನಲ್ಲಿ ಇವತ್ತು ಕಾರ್ಮಿಕ ಇಲಾಖೆ ಏನಿದೆ ಇದನ್ನೆಲ್ಲ ಮನಗಂಡು ನಿಮಗೆ ಈ ಒಂದು ಟೂಲ್ ಕಿಟ್ ಅನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಒಂದು ಟೂಲ್ ಕಿಟ್ ವಿತರಣೆ ಮಾಡೋದಕ್ಕೆ ಇವತ್ತಿನ ದಿವಸ ಈ ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡಲು ಮಾನ್ಯರಲ್ಲಿ ನಾನು ವಿನಂತಿ ಮಾಡ್ತೇನೆ.